ಇದು ಮಾತಾಪುರ. ನಿಮ್ಮ ಹಳ್ಳಿಯಂತೆ ಇದು ಕೂಡ ಒಂದು ಸಣ್ಣ ಹಳ್ಳಿ. ಆದರೇನು, ಮಾತಪ್ಪನ ಬಾಯಲ್ಲಿ ಹಳ್ಳಿಯಿಂದ ದೆಲ್ಲಿಯ ಗದ್ದುಗೆ ತನಕ, ಪಶ್ಚಿಮದಿಂದ ಪೂರ್ವದ ದೂರ ದೂರ ದೇಶಗಳ ವಿಚಾರಗಳು ಇಲ್ಲಿ ಮಾಮೂಲಿನ ಸಂಗತಿ. ಇನ್ನೇಕೆ ತಡ? Welcome to the world of Matapur Matappa. ಸುಂದರ ಹಾಸ್ಯಮಯ ಮಾತಪ್ಪನ ಪ್ರಪಂಚಕ್ಕೆ ಸ್ವಾಗತ.
ಏ ಬಸವ್ವ, ಅಬ್ಬಾ ಬಾ ಬಾ ಬಾ, ಏನು ಪುರಿ ಅದಾವ್ ನಿನ್ನು, ಅನಾಹುತ ನೋಡು. ಇಂಥ ದೊಡ್ಡ ದೊಡ್ಡ ಪುರಿ ಇಡೀ ಜಿಲ್ಲಾದಾಗ ನಿನ್ನೂ ಅಷ್ಟ ನೋಡು.
ಏಪ್ಪ ಮಾತಪ್ಪ, ಯಾರು ಸಿಕ್ಕಿಲ್ಲ ನಿನಗ್ ಮಾತಾಡ್ಸಾಕ? ನನ್ನ ಕುರಿ ಮ್ಯಾಗ ಎದಕ್ ನಿನ್ ಕಣ್ಣಂತೀನಿ? ತಿಂಡಿ ಇಲ್ಲ, ಈಗ ರೊಕ್ಕ ಕೊಟ್ ನಡಿ.
ಬಸವ್ವ ಬಸವ್ವ ಬಸವ್ವ, ಕರೆದ ಶಾಂಡಿಗೆಯನ್ನು ಬರಿ ಮುಷ್ಟಿಯಲ್ಲಿ ಪುಡಿ ಮಾಡಬಲ್ಲೆ, ಸತ್ತಿರುವ ಹಾವನ್ನು ಕೈಯಿಂದ ಸೈಡಿಗೆ ಸರಿಸಬಲ್ಲೆ, ಆದರೆ ಈ ನಿನ್ನ ಮಾತನ್ನು ಸಹಿಸಲಾರೆ.
ಏ ಊರ ಕಿಸ್ಬಾಯಿ, ನಾ ಏನಂತದಂದೆ ನಿನಗ? ತಿಂದಿದ್ ರೊಕ್ಕ ಕೊಡಪ್ಪ ಜೋಕ್ಮಾರ ಅಂದ್ರ ರಾಜ್ಕುಮಾರ್ ಅಕ್ಕ ನೀವು. ಸಾಕ್ ನಡೀನ್, ರೊಕ್ಕ ಕೊಟ್ಟು ಹೋಗು.
ರೊಕ್ಕ ಲೆಕ್ಕ ಕಚ್ಚುವ, ನಾ ಏನ್ ಊರ್ ಬಿಟ್ಟು ಹೋಗುದಿಲ್ಲ.
ಮಾತಾಪುರ ನಮ್ಮಪ್ಪ, ಮೊನ್ನೆ ಮುಂಜಾಲಿಂದ ಗಿರಾಕಿ ಎದಕ್ ಕಳಿಸ್ತೀಪ್ಪ? ಈ ಒಂದ್ರು ಊರು ಬಿಡುದಿಲ್ಲ, ಇಲ್ಲೇ ಕಟ್ಟೆ ಕುಂತ ಮುಂಜಾಲಿಂದ್ರ ಸಂಜೆ ತನಕ ಮಾತಾಡ್ತಾನ, ದುಡಿಲಿಲ್ಲ ದುಃಖ ಬಿಡುದಿಲ್ಲ. ಇವಂಗುದ್ರೆ ಕೊಟ್ಟು ನನ್ ಗತಿ ಏನಾಗ್ಬೇಕು?
ಅಲ್ಲ, ಇವನು ಬಸ್ಸವನು ಪುರಿ ತಿಂದ 5 ನಿಮಿಷದ ಪುರು ಪುರು ಅಂತ ಹೂಸ್ ಬರತ್ತವ ನೋಡು. ಊರೇ ಕೂಗಾಡಲಿ, ಊರೇ ಹೋರಾಡಲಿ, ಮಾತಪ್ಪ ನಿನಗೆ ಸಾಟಿ ಯಾರು ಇಲ್ಲ. ಅರೆ ಹುಯ್ ಅರೆ ಹುಯ್. ಏ. ಊರಾಗ ಯಾರ ಸತ್ತಾರೇನು? ಒಬ್ರು ಕಾಣುವಲ್ರ. ಊರ್ ಮಂದಿ ಮುಂಜಾನೆ ಆಗೇತು ಇಲ್ಲು ಅಂತೀನಿ. ಏನ್ ಪಾಲ್ತು ಮಂದಿ ಐತು, ಮಾತಾಡಕ್ ಒಬ್ರು ಕಣ್ಣಿ ಕಾಣಕತ್ತಿಲ್ಲ. ಏ ಮಾಸ್ತರಪ್ಪ, ಬಾರೋ ಇಲ್ಲಿ ಒಂದಿಟ್ಟ.
ಮಾತಪ್ಪ, ನನಗ ಮಾತಾಡಕ ಟೈಮ್ ಇಲ್ಲ. ಸಾಲಿಗೆ ಸುಟ್ಟಿ ಇದ್ದಾಗ ಸಿಗುತ್ತೇನೆ ನಿನಗ.
ಏ ಮಾಸ್ತರ, ಯಾಕಾಗೋಲ್ದಕ್ಕ? ನೀ ಸಾಲ್ಯಾಗ ಕಲ್ಸೋದು ಅಷ್ಟ್ರಾಗೈತಿ, 2 ನಿಮಿಷ ಕೇಳಿಲ್ಲ.
ಏ ಮಾತಪ್ಪ, ಹೇಳೋದ್ ಅರ್ಥ ಮಾಡ್ಕ. ಬಾಜು ಊರಿಗೆ ಶಾಸಕರು ಬರಾಕತ್ತಾರಂತ. ಹೋಗಿ ಅವ್ರನ್ನ ಭೇಟಿಯಾಗಿ ನಮ್ಮ ಊರ್ ಸಾಲಿಗೆ ಹೊಸ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ ಬರ್ತೀನಿ. ನಿನ್ ಜೊತೆ ಮಾತು ಹಚ್ಕೊಂಡ್ ನಿಂತ್ರ ಶಾಸಕರು ಬಂದು ವಾಪಸ್ ಹೋಗ್ತಾರಷ್ಟೇ.
ಹೌದಾ? ಚಲೋ ಕೆಲಸ ನೋಡು ಮಾಸ್ತರ. ನಾ ಕಲಿಬೇಕಾದಾಗ ಸೋರ್ತಿತ್ತ ಸಾಲಿ. ಇಷ್ಟ್ ವರ್ಷ ಆದ್ರೂ ರಿಪೇರಿ ಆಗಿಲ್ಲ ಅಂದ್ರ ಇದು ನಮ್ ಸರ್ಕಾರಗಳ ಆಡಳಿತ ವ್ಯವಸ್ಥೆ ನೋಡಪ್ಪ. ನಿನ್ನ ಬ್ಯಾರೆ ವಿಷಯಕ್ಕೆ ಕರೆದ್ಯಾ, ಆದ್ರ ನೀ ಚಲೋ ಕೆಲ್ಸಕ್ಕೆ ಹೊಂಟಿ, ಹೋಗಿ ಬಾ. ಆರ್ ನೆನಪಿಟ್ಕೋ, ನೀ ಯಾರನ್ನ ಭೇಟಿಯಾಗಿ ಸಾಲಿಗೆ ಹೊಸ ಕಟ್ಟಡ ಕೊಡ್ರಿ ಅಂತ ಕೇಳಾಕ್ ಹೊಂಟಿಯಲ್ಲ ಶಾಸಕ, ಅವ ನನ್ನ ದೋಸ್ತ್. ಮೊದ್ಲಿಗೆ ನನ್ನ ಹೆಸರು ಹೇಳ್ಬೇಡ ಮತ್ತ.
ನನ್ನ ಹೆಸರು ಹೇಳಿದ್ರ ಕೆಲಸನೂ ಆಗೋದಿಲ್ಲ.
ಮಾಸ್ತರ, ಅಲ್ಲೇ ಗುಣೋಗ್ಬ್ಯಾಡು, ನನಗೂ ಕೇಳುವಂಗ ಹೇಳು.
ಏನೋ ಇಲ್ಲ ಮಾತಪ್ಪ, ಶಾಸಕರು ನೀವು ದೋಸ್ತ ಅಂತ ಗೊತ್ತಿರ್ಲಿಲ್ಲ ಅಂದೆ.
ಅದಿರ್ಲಿ, ಒಂದ್ ಲೆಟರ್ ರೆಡಿ ಮಾಡ್ಕೊಂಡು ಹೊಂಟಿ. ನಮ್ ಊರ್ ಕನ್ನಡ ಸಾಲಿ ಹಿಂಗ್ರಿ ಬೀಳು ಸ್ಥಿತಿದಾಗ ಐತಿ, ಅದಕ್ ನಮ್ ಊರಿಗೆ ಒಂದ್ ಸಾಲಿ ಕಟ್ಟಿಸ್ಕೊಡ್ರಿ ಅಂತ ಮನವಿ ಪತ್ರ ಅವ್ರ ಕೈ ಕೊಡ್ತಿ.
ಅಬಾಬಾ ಮಾತಪ್ಪ, ನಾ ಮನಿ ಪತ್ರ ರೆಡಿ ಮಾಡ್ಕೊಂಡಿದ್ ನಿನಗೆ ಹೆಂಗ್ ಗೊತ್ತಾತು?
ಮಾಸ್ತರ, ಮುಂದ್ ಕೇಳು. ಶಾಸಕರು ನೀ ಕೊಟ್ಟ ಮನವಿ ಪತ್ರ ಇಸ್ಕೊಂಡು ಓದಿದಂಗ್ ಮಾಡ್ತಾರ. ಆಮೇಲೆ ನಿನ್ ಹೆಗಲ್ ಮ್ಯಾಗ ಕೈ ಹಾಕಿ, ನೋಡ್ರಿ ಸರ, ನಿಮ್ ಊರ್ ಬ್ಯಾರೆ ಅಲ್ಲ, ನನ್ ಊರ್ ಬ್ಯಾರೆ ಅಲ್ಲ, ಅದು ನನ್ ಊರ್ರಿ ಸರ, ನನಗೂ ಹೊಸ ಸಾಲಿ ಕಟ್ಟಿಸ್ಬೇಕಂತ ಐತಿ, ಆದ್ರ ಏನ್ ಮಾಡೋದ್ ಸರ, ನಮ್ ಸರ್ಕಾರ ಇಲ್ಲ, ಈ ಸರ್ಕಾರದಾಗ ಅನುದಾನ ಕೊಡುವಲ್ರು. ಮುಂದಿನ ಸಲ ನಮ್ ಸರ್ಕಾರ ಬಂತಂದ್ರ ಪಕ್ಕಾ ಸಾಲಿ ಮಾಡ್ಸುನ್ರಿ. ಆದ್ರೂ ನಾ ಟ್ರೈ ಮಾಡ್ತೀನಿ, ಇದ ವರ್ಷದಾಗ ಏನ್ರ ಆಗ್ತೈತಿನ ಅಂತ ನೋಡುನ್ ತಗೋರಿ. ಮಾತಾಪುರ ಮಂದಿಗೆ ಹೇಳ್ರಿಪ್ಪ ತಿಳಿಸಿ, ನಾ ಏನ್ ಮಾಡ್ಸಾಕ್ ಒಲ್ಲೆ ಅಂದಿಲ್ಲ, ಆದ್ರ ಅನುದಾನ ಬೇಕಲ್ರಿ.
ದೇವ್ರ, ಈ ಮಾತಪ್ಪನ ಕಲ್ಪನಾ ಶಕ್ತಿ ಎಷ್ಟು ಚಲೋ ಕೊಟ್ಟಿಪ್ಪ.
ಮಾಸ್ತರ, ಇಷ್ಟೆಲ್ಲಾ ಶಾಸಕರು ಹೇಳಿದ ಮ್ಯಾ ನನ್ ಹೆಸರು ತಗೋ. ಹೋಗಿದ್ದ ಕೆಲಸ ಆಗ್ಲಿಲ್ಲ ಅಂದ್ರೂ ಇದ ವರ್ಷದಾಗ ಅನುದಾನ ತರಾಕರ ಶಾಸಕರು ಮನಸ್ ಮಾಡ್ತಾರ.
ಆತ್ ತಗೋ ಮಾತಪ್ಪ, ಮಾತ್ ಸಾಕಿನ್ನ, ಹೋಗಿ ಶಾಸಕರನ್ನ ಭೇಟಿ ಮಾಡಿ ಬರ್ತೇನೆ.
ಹ್ಞೂ ರೀ, ಹೋಗ್ ಬರ್ರಿ. ಈ ಊರಿಗ್ ಒಳ್ಳೇದ್ ಮಾಡಾಕ್ ಹೊಂಟಿರಿ, ಚಲೋ ಆಗ್ಲಿ. ಮಾತಿಗೆ ಯಾರು ಸಿಗುವಲ್ರು. ಹೆಂಗಿದ್ರು ಮುಂಜಾನೆ ಅರ್ಧ ಆಗೇತ್ ಪೇಪರ್ ಓದುದು, ಅದನ್ನರ ಓದುನ್ ತಡಿ. ಭಾರತಕ್ಕೆ ತೆರಿಗೆ ಹೆಚ್ಚಿಸಿದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಹೋಗೋ ಅವನ ಇವಂಗ್ ಮಾಡಾಕ್ ಕೆಲಸ ಇಲ್ಲ ಅನ್ಸುತ್ತ. ಎಲ್ಲಾ ದೇಶದವ್ರು ಸೇರಿ ಇವಂಗ್ ಒಂದ್ ನೊಬೆಲ್ ಪ್ರಶಸ್ತಿ ಕೊಡಿಸ್ಬೇಕ್ ನೋಡು, ಅವಾಗರ ಸುಮ್ನೆ ಇರ್ತಾನಿಲ್ಲೋ ನೋಡ್ಬೇಕ್ ಇವ. ಓ, ಇದೇನಿದು ಇನ್ನೊಂದ್ ಸುದ್ದಿ? ರಷ್ಯಾ ಅಧ್ಯಕ್ಷ ಪುತಿನ್ ಅನ್ನು ಭೇಟಿಯಾದ ಪಾಕಿಸ್ತಾನ್ ಪ್ರಧಾನಿ. <laughs> ಯಾರನ್ನು ಭೇಟಿಯಾದ್ರೆ ಏನೈತಿ ಪಾಕಿಸ್ತಾನದವ್ರಿಗೆ ಸುಳೆ ಮಕ್ಕಳಿಗೆ ಬಗ್ನಿ ಗುಟ್ಟಂತ್ರು ತಪ್ಪುದಿಲ್ಲ. ಚೀನಾದವ್ರು HQ-9 ಮೊನ್ನೆ ಆಪರೇಷನ್ ಸಿಂಧೂರ್ದಾಗ ಫೇಲ್ ಆಗೈತಿ. ಟರ್ಕಿದವ್ರು ಕೊಟ್ಟಿದ್ ಡ್ರೋನ್ ಟುಸ್ ಆಗ್ಯಾವು. ರಷ್ಯಾ ಪ್ರಧಾನಿ ಭೇಟಿಯಾಗಿವ S-400 ಭಾರತದಿಂದ ವಾಪಸ್ ಇಸ್ಕೋರಿ, ನಿಮ್ ಕಾಲ್ ಮುಗಿತೀನಂತ ಹೇಳಾಕ್ ಹೋಗಿರ್ಬೇಕು. ಊರ್ ಕುಂಟ್ಲೆ. ನಮ್ಮ ದೇಶ ಚಿಂತೆ ಮಾಡಿದ್ರ ದಿನಕ್ 48 ಸಾಲುದಿಲ್ಲ ನನಗ. ನನಗ್ಯಾಕೆ ಈ ವಿದೇಶದವ್ರ ಸುದ್ದಿ ಅಂತೀನಿ. ಅಂದಂಗ ಇವತ್ತ್ಯಾಕ್ ಕಟ್ಟಿ ಕಡೆ ಯಾರು ಬಂದಿಲ್ಲ? ಊರಾಗ ಏನ್ರ ಸಮಸ್ಯೆ ಅಥವಾ ಕಾರ್ಯಕ್ರಮ ಏನ್ರ ಅದಾವೇನ ನೋಡ್ಬರು ತಡಿ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಂದು ಕೊನೆಯಿದೆ, ಏಕೆ ಕನಸು ಕಾಣುವೆ ಲಲಲಲ್ಲ.
ಸರ ನಮಸ್ಕಾರ ರೀ. ನಾನು ಬಾಜು ಊರು ಮಾತಾಪುರ ಗ್ರಾಮದ ಸರ್ಕಾರಿ ಶಾಲೆ ಮಾಸ್ತರ್ ಅದೇನ್ರಿ. ನಮಸ್ಕಾರ ಸರ, ಏನಾಗ್ಬೇಕಿತ್ರಿ? ನಿಮ್ ಸಾಲಿ ಕಾರ್ಯಕ್ರಮಕ್ಕೆ ಬರೋದಿತ್ತೇನ್ರಿ? ಇಲ್ಲ ನಿಮ್ ಟ್ರಾನ್ಸ್ಫರ್ ಏನ್ರ ಇತ್ತೇನ್ರಿ? ಅದು ಏನಿಲ್ರಿ, ನಮ್ಮೂರ್ ಸಾಲಿ ಬಾಳ್ ವರ್ಷದ್ದಾಗೈತ್ರಿ. ಗ್ವಾಡಿ ಬಿರುಕ್ ಬಿಟ್ಟಾವ್, ಹಂಚು ಸೋರಾಕತ್ತಾವ್. ಒಂದ್ ಹೊಸ ಬಿಲ್ಡಿಂಗ್ ಕಟ್ಟಿಸ್ಕೊಡ್ಬೇಕಿತ್ರಿ ಸರ. ನಿಮ್ಮೂರ್ ಮಾತಾಪುರ್ ಬ್ಯಾರೆ ಅಲ್ಲ, ನಮ್ಮೂರ್ ಮೌನಾಪುರ್ ಬ್ಯಾರೆ ಅಲ್ಲ, ಎರಡು ಒಂದ ನನಗ. ನನಗೂ ಎಲ್ಲಾ ಊರಾಗೂ ಸಾಲಿ ರೋಡು ಮಾಡ್ಬೇಕಂತ ಐತ್ರಿ. ಆದ್ರೆ ಏನ್ ಮಾಡೋದ್ರಿ, ನಮ್ ಸರ್ಕಾರ ಇಲ್ಲ. ಈ ಸರ್ಕಾರದಾಗ ನಮಗ ಅನುದಾನ ಇಲ್ಲ. ಮುಂದಿನ ಸಲ ನಮ್ ಸರ್ಕಾರ ಬರ್ತೈತ್ರಿ, ಅವಾಗ ಮಾಡ್ಸುನ್ ತಗೋರಿ. ಅರೆ ಇಸ್ಕಿ, ಮಾತಪ್ಪ ಹೇಳ್ದಂಗ ಗುಳಿಗೆ ಹೋಗದಲ್ಲ ಶಾಸಕ. ಒಂದ್ಸಲ ಮಾತಪ್ಪನ ಹೆಸರು ತಗೊಳ್ಳೇನ ಸರ? ಮಾತಪ್ಪನಾರ್ ಹೇಳಿದ್ರಿ ಇದು. ಏನ, ನಮ್ಮ ಮಾತಪ್ಪ ಕಳ್ಸಾನ ನಿಮ್ಮನ್ನ? ಮೊದ್ಲ ಹೇಳ್ಬೇಕಿಲ್ರಿ ಸರ. ಹಂಗಿದ್ರ ಇದ ವರ್ಷದಾಗ ಬಿಲ್ಡಿಂಗ್ ಆಗುವಂಗ ನಾ ಪ್ರಯತ್ನ ಮಾಡ್ತೀನಿ. ಯಾವ್ದಾರ ಫಂಡ್ ಸಿಗ್ತೈತಿ ಏನಂತ ಚೆಕ್ ಮಾಡ್ತೀನಿ. ಮಾತಪ್ಪಗೆ ಈ ವಿಷಯ ಮರಿಲಾರ್ದ ತಿಳಿಸ್ರಿ ಸರ. ನಮಸ್ಕಾರ ಸರ, ನಾನು ನಡಿತೇನೆ. ಮುಂದಿನ ಊರಾಗ ರಂಗೋಲಿ ಸ್ಪರ್ಧೆ ಐತಿ, ಅದ್ರ ಬಹುಮಾನ ಕೊಡಾಕ ಹೋಗ್ಬೇಕು ನಾನು. ಆಗ್ಲಿ ಸರ, ನಡ್ರಿ. ನಮಸ್ಕಾರ. ಕಟ್ಟಿ ಕುಂತ ಮಾತಚ್ಚೋ ಮಾತಪ್ಪನ ಹವಾ ಅನಾಹುತ ಐತಿ. ಒಂದ್ ದಿವ್ಸ ಮಾತಪ್ಪನ ಜೊತೆ ಮಾತಿ ಕುಂತಾಗ ಹೆಂಗಿದು ಶಾಸಕರ ತನಕ ಹವಾ ಅಂತ ಕೇಳಿ ತಿಳ್ಕೊಬೇಕು.